ಇದು ಅಂತಿಂಥ ಫೋನ್ ಅಲ್ಲ, ವಿಶ್ವದ ಅತ್ಯಂತ ಅಪಾಯಕಾರಿ ಆಯುಧವೆಂದು ಪರಿಗಣಿಸಲಾದ ಫೋನ್ ಅದು. ಆ ಫೋನ್ ಲಕ್ಷಾಂತರ ಜನರ ಜೀವವನ್ನು ಬಲಿ ತೆಗೆದುಕೊಂಡಿತ್ತು. ಅದಕ್ಕಾಗಿಯೇ ಇದನ್ನು ಸಾರ್ವಕಾಲಿಕ ಅತ್ಯಂತ ವಿನಾಶಕಾರಿ ಆಯುಧ ಎಂದು ಕರೆಯಲಾಗುತ್ತದೆ. ಇಷ್ಟಕ್ಕೂ ಅದು ಯಾವ ಫೋನ್, ಯಾರ ಫೋನ್, ಅದು ಅಪಾಯಕಾರಿಯಾಗಲು ಕಾರಣವೇನು ಎಂಬುದನ್ನು ನೋಡೋಣ ಬನ್ನಿ. ನಾವಿಲ್ಲಿ ಲಕ್ಷಾಂತರ ಜನರ ಪ್ರಾಣವನ್ನು ತೆಗೆದುಕೊಂಡ ದೂರವಾಣಿಯ ಬಗ್ಗೆ ಮಾತನಾಡುತ್ತಿದ್ದೇವೆ. ಅದು ಅಷ್ಟೊಂದು ಅಪಾಯಕಾರಿ ಆಯುಧವಾಗಲು ಕಾರಣವೇನೆಂದರೆ ಅದರ ಮಾಲೀಕರ ಹೆಸರು. ಅವರೇ ಅಡಾಲ್ಫ್ ಹಿಟ್ಲರ್. ಹೌದು, ಈ ಫೋನ್ ಹಿಟ್ಲರ್ಗೆ ಸೇರಿದ್ದು. ಆತ ಎರಡನೇ ವಿಶ್ವ ಯುದ್ಧದಲ್ಲಿ ತನ್ನ ಎಲ್ಲ ಹತ್ಯಾಕಾಂಡಗಳನ್ನು ಆರ್ಡರ್ ಮಾಡಲು ಈ ಫೋನನ್ನೇ ಬಳಸಿದ್ದು. ಮೇರಿಲ್ಯಾಂಡ್ನಲ್ಲಿರುವ Alexander Historical Auctions ಕೆಟಲಾಗ್ನಲ್ಲಿ ನೀಡಲಾದ ವಿವರಗಳ ಪ್ರಕಾರ ಈ ಫೋನನ್ನು ವೆಹ್ರ್‌ಮಚ್ ಹಿಟ್ಲರ್ಗೆ ಉಡುಗೊರೆಯಾಗಿ ನೀಡಿದ್ದರು. ನಾಜಿ ನಾಯಕ ಹಿಟ್ಲರ್ ಎರಡನೇ ಮಹಾಯುದ್ಧದ ಕೊನೆಯ ಎರಡು ವರ್ಷಗಳಲ್ಲಿ ತನ್ನ ಹೆಚ್ಚಿನ ಆದೇಶಗಳನ್ನು ನೀಡಲು ಇದನ್ನು ಬಳಸಿದ್ದರು. ವಿಶ್ವ ಯುದ್ಧದ ನಂತರ ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಹಿಟ್ಲರ್ನ ಫ್ಯೂರರ್ ಬಂಕರ್ನಲ್ಲಿ ಈ ಫೋನ್ ಸಿಕ್ಕಿತು. ಯುದ್ಧ ಮುಗಿದ ಕೆಲವು ದಿನಗಳ ನಂತರ ಫೀಲ್ಡ್ ಮಾರ್ಷಲ್ ಬರ್ನಾರ್ಡ್ ಮಾಂಟ್ಗೊಮೆರಿಯ ಆದೇಶದ ಮೇರೆಗೆ ಬರ್ಲಿನ್ಗೆ ಭೇಟಿ ನೀಡಿದ ಬ್ರಿಟಿಷ್ ಅಧಿಕಾರಿ ರಾಲ್ಫ್ ರೈನರ್ ಈ ಫೋನ್ ಅನ್ನು ಹಿಟ್ಲರ್ನ ಬಂಕರ್ನಿಂದ ವಶಪಡಿಸಿಕೊಂಡರು. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ರಾಲ್ಫ್ ರೈನರ್ ಅವರ ಮಗ ರನುಲ್ಫ್ ರೈನರ್ ಅವರ ತಂದೆಯ ಮರಣದ ನಂತರ ಈ ಫೋನ್ ಅನ್ನು ಆನುವಂಶಿಕವಾಗಿ ಪಡೆದರು. ಈ ಫೋನ್ ಕಪ್ಪು ಬೇಕ್ಲೈಟ್ನಿಂದ ಮಾಡಲ್ಪಟ್ಟಿದ್ದು, ಇದಕ್ಕೆ ಕೆಂಪು ಬಣ್ಣ ಬಳಿಯಲಾಗಿದೆ. ಹಿಟ್ಲರ್ನ ಹೆಸರು ಮತ್ತು ಸ್ವಸ್ತಿಕ್ ಚಿಹ್ನೆಯನ್ನು ಅದರ ಮೇಲೆ ಚಿತ್ರಿಸಲಾಗಿದೆ. ಹರಾಜು ಸಂಸ್ಥೆಯು ಈ ದೂರವಾಣಿ ಸಾಧನವನ್ನು ಹಿಟ್ಲರ್ನ ವಿನಾಶದ ಮೊಬೈಲ್ ಸಾಧನ ಎಂದು ಬಣ್ಣಿಸಿದೆ ಮತ್ತು ಇದನ್ನು ಬಹುಶಃ ಇದುವರೆಗೂ ತಯಾರಿಸಲಾದ ಅತ್ಯಂತ ವಿನಾಶಕಾರಿ ಆಯುಧ ಎಂದು ಕರೆದಿದೆ. ಫೆಬ್ರವರಿ ಎರಡ್ ಸಾವಿರದ ಹದಿನೇಳರಲ್ಲಿ ಅಮೆರಿಕದಲ್ಲಿ ನಡೆದ ಹರಾಜಿನಲ್ಲಿ ಅಡಾಲ್ಫ್ ಹಿಟ್ಲರ್ನ ಈ ಫೋನ್ ಅನ್ನು ಸುಮಾರು ಎರಡು ಕೋಟಿ ರೂಪಾಯಿಗಳಿಗೆ ಹರಾಜು ಹಾಕಲಾಯಿತು. ಆದಾಗ್ಯೂ ಇದಕ್ಕೆ ಬಿಡ್ ಮಾಡಿದ ವ್ಯಕ್ತಿಯ ಹೆಸರನ್ನು ಇನ್ನೂ ಬಹಿರಂಗಪಡಿಸಿಲ್ಲ. ಮತ್ತೊಂದು ಆಸಕ್ತಿಕರ ಮಾಹಿತಿಯೊಂದಿಗೆ ಬರುತ್ತೇವೆ. ನಮಸ್ಕಾರ.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.